Friends, V H S ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಬಂದು ನನ್ನ ಮಗಳಿಗೆ ನಾನು ಯೂಸ್ ಮಾಡಿದಂತಹ, ಮಾಡುತ್ತಿದ್ದಂತಹ, ಅಂದರೆ ಮುಂಚೆ ಮಾಡ್ತಿದ್ದಂತಹ ಎಲ್ಲ ಮಸಾಜ್ ಆಯಿಲ್ಗಳ ಬಗ್ಗೆ, ಈಗಲೂ ಯಾವ್ದು ಬಳಸ್ತಿದ್ದೀನಿ ಅಂತಲೂ ಹೇಳ್ತೀನಿ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ. ತುಂಬ ಜನ ನನ್ನ ಸೀಬಾಮೆಡ್ ಪ್ರಾಡಕ್ಟ್ಸ್ ರಿವ್ಯೂ ಕೆಳಗೆ ಮೇ ಕಮೆಂಟ್ ಮಾಡಿದ್ರಿ, ಮಸಾಜ್ ಆಯಿಲ್ ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ಅಂತ. ಕೆಲವೊಬ್ಬರು ನೀವು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹೇಳಿ, ಮಾಡಿಬಿಟ್ಟು ಹಾಕಿ ನಮ್ಗೆ ಈಸಿ ಆಗುತ್ತೆ ಅಂತ ಇತ್ತು. ಬಟ್ ನನಗೆ ಕೆಲವೊಂದು ಕಾರಣಾಂತರದಿಂದ ನಾನು ಮಾಡೋ ರೆಸಿಪಿಗಳನ್ನಷ್ಟೇ ಶೂಟ್ ಮಾಡ್ಕೊಂಡಿದ್ದೆ, ಸಪ್ರೇಟಾಗಿ ಕೂತು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಅವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಮಂತ್ ಅವಳಿಗೆ ಸೀಬಾಮೆಡ್ ಮಸಾಜ್ ಆಯಿಲ ನಾನು ಯೂಸ್ ಮಾಡಿದ್ದು. ಮಾಡಬಾರ್ದು. ಫಸ್ಟ್ ಮಂತ್ ಒಳಗೆ ಸೀಬಾಮೆಡ್ ಮಸಾಜ್ ಆಯಿಲ ಯೂಸ್ ಮಾಡಿದ್ದು. ಬಟ್ ಅದು ಮಕ್ಕಳಿಗೆ ಯೂಶ್ವಲಿ ಹಾಗಾಗುತ್ತೋ ಅಥವಾ ಇವಳಿಗೆ ಬೇರೆ ಏನು ರೀಸನ್ ಅಂತ ಗೊತ್ತಿಲ್ಲ, ಇವಳಿಗೆ ಅದು ಸೆಟ್ ಆಗಲಿಲ್ಲ. ಸೆಟ್ ಆಗಲಿಲ್ಲ ಮೀನ್ಸ್ ಒಂಥರ ಡಾರ್ಕ್ ಆಗ್ತಾ ಬಂದ್ಲು ಇವಳು. ಸೊ ನಾವು ಒನ್ ಮಂತ್ವರೆಗೂ ನಾನು ಏನೂ ಪ್ರಾಡಕ್ಟ್ಸ್ ಚೇಂಜ್ ಮಾಡೋದು ಬೇಡ, ಅದು ಮಸಾಜ್ ಆಯಿಲ್ ಅಂತೂ ಚೇಂಜ್, ಮಸಾಜ್ ಆಯಿಲ್ ತುಂಬ, ಮಸಾಜ್ ಅನ್ನೋದು ಆ ಸ್ಟೇಜಲ್ಲಿ ಮಕ್ಳಿಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ, ತುಂಬ ಯೂಸ್ ಆಗುತ್ತೆ ಸಹ. ಸೊ ನಾನು ಸೀಬಾಮೆಡ್ ಆಯಿಲ್ನ ಯೂಸ್ ಮಾಡಿದೆ ಒನ್ ಮಂತು. ಆಮೇಲೆ ನನಗೆ ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು, ಬಾದಾಮ್ ಆಯಿಲ್ ಯೂಸ್ ಮಾಡು, ಸ್ಕಿನ್ ಫೇರ್ ಆಗುತ್ತೆ, ಮತ್ತು ಅದು ನ್ಯೂ ನ್ಯೂಟ್ರಿಷನ್ ವ್ಯಾಲ್ಯೂ ಸಹ ತುಂಬ ಚೆನ್ನಾಗಿದೆ ಬಾದಾಮ್ ಆಯಿಲು. ನನ್ನ ನಾನು ರಿಸರ್ಚ್ ಮಾಡಿದ ಪ್ರಕಾರ, ನಾನು ಕೇಳಿದ ಪ್ರಕಾರ. ಹಾಗಾಗಿ ಬಾದಾಮ್ ಆಯಿಲ್ ಅಂತ, ಬಾದಾಮ್ ರೋಗನ್ ಅಂತ, ಮೇ ಬಿ ಅದು ಬಾಟಲ್ಸ್ ಯಾವುದೂ ಇಲ್ಲ ನನ್ನ ಹತ್ರ, ಅದೀಗ ಬರ್ತಾ ಇಲ್ಲ. ಸೊ ನಾನು ಅದನ್ನು ನಿಲ್ಲಿಸ್ಬಿಟ್ಟು, ಅದನ್ನು ಯೂಸ್ ಮಾಡೋದು ನಿಲ್ಲಿಸ್ಬಿಟ್ಟೆ. ಆ ಬಾದಾಮ್ ರೋಗನ್ ಆಯಿಲು ಆಲ್ಮೋಸ್ಟ್ ಒಂದು ಫಿಫ್ ಫೋರ್ ಫಿಫ್ಟಿ ಕಾಸ್ಟ್ ಆಗೋದು ಟೂ ಹಂಡ್ರೆಡ್ ಎಮ್ ಎಲ್ಗೆ. ಅದು ಆ ಆಯಿಲ್ನ ನಾನು ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಇಯರ್ವರೆಗೂ ಅದೇ ಆಯಿಲ ಯೂಸ್ ಮಾಡಿದ್ದು. ನಿಮ್ಮ ಮಗಳು ಅದು ಆ ಆಯಿಲ್ ಯೂಸ್ ಮಾಡಿದ್ರಿಂದನೋ ಮತ್ತು ಸ್ಕಿನ್ ಕಲರ್ ಇಂಪ್ರೂವ್ ಆಗೋಕ್ಕೆ ಅಂತ ತುಂಬ ಜನ ಕೇಳ್ತೀರಾ. ಬಟ್ ಒಂದು ನೋಡಿ, ಸ್ಕಿನ್ ಕಲರ್ ಇಂಪ್ರೂವ್ ಆಗೋದಕ್ಕೆ ಅಂತ ನಾವು ಹೇಳೋದಕ್ಕಾಗಲ್ಲ, ಏಕೆ ಅಂದರೆ ಅದು ಮೆಲಾನಿನ್ ಕಂಟೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಮತ್ತು ಪೇರೆಂಟ್ಸ್ ಕಲರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನನ್ನ ಮಗಳು ಹುಟ್ಟಿದಾಗಿಂದನೂ ಅದೇ ಕಲರ್ ಇದ್ದಾಳೆ, ಸೊ ಅದನ್ನು ಹಾಗೆ ಮೇಂಟೈನ್ ಮಾಡಿದ್ದೀನಿ ಅಷ್ಟೇ. ಇನ್ನು ಈಗ ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡಿ, ಹೊರಗಡೆ ಬಿಸಿಲಲ್ಲಿ ಹೋಗೋಕ್ಕೆ ಶುರು ಮಾಡಿ ಸ್ವಲ್ಪ ಅವಳ ಸ್ಕಿನ್ ಡಾರ್ಕ್ ಆಗ್ತಾ ಇದೆ. ಒನ್ ಆ್ಯಂಡ್ ಹಾಫ್ ಇಯರ್ವರೆಗೂ ನಾ ಈಗ ನನಗೆ ಕೆಲವೊಬ್ರು ಹೇಳಿದ ಮಟ್ಟಿಗೆ ಬಾದಾಮ್ ಆಯಿಲ್ ಯೂಸ್ ಮಾಡಿದ್ರೆ ಸ್ವಲ್ಪ ಸ್ಕಿನ್ ಫೇರ್ ಆಗುತ್ತೆ ಅಂತ ನನಗೆ ಕೆಲವೊಬ್ರು ಹೇಳಿದ್ದು. ಬಟ್ ನನ್ನ ಮಗಳು ಮುಂಚೆಯಿಂದ ಫೇರ್ ಫೇರೇ ಇರೋದ್ರಿಂದ ನಾನು ಅದು ಡಿಫ್ರೆನ್ಸ್ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸುಮ್ಮನೆ ಕುತ್ಕೊಳ್ಳೋಕೆ ನೋಡಿ, ಈಗ ಸ್ಕೂಲ್ಗೆಲ್ಲ ಹೋಗಕ್ಕೆ ಶುರು ಆಗ್ಬಿಟ್ಟು ಕೈ ಈ ಕಲರ್ ಆಗಿದೆ, ಮುಖ ಆ ಕಲರ್ ಆಗಿದೆ. ಅದಕ್ಕಿಂತ ಮುಂಚೆ ಮಕ್ಕಳು, ಚಿಕ್ಕ ಮಕ್ಕಳ ಎಲ್ಲರೂ ಫೇರ್ ಇದ್ದೇ ಇರ್ತಾರೆ ಆಲ್ಮೋಸ್ಟು. ನಿಮಗೆ ಹಾಗೂ ಸ್ಕಿನ್ ಫೇರ್ ಆಗಬೇಕು ಅಂತ ಅನಿಸ್ತು, ಇದನ್ನೊಂದು ಟ್ರೈ ಕೊಟ್ಟು ನೋಡಿ. ಬಾದಾಮ್ ಆಯಿಲು ಸ್ಕಿನ್ ಫೇರ್ ಅಂತಾನೆ ಅಲ್ಲ, ಅದು ವಿಟಮಿನ್ ಇ ಎನ್ರಿಚ್ ಇರುತ್ತೆ ಬಾದಾಮ್ ಆಯಿಲು. ಸೊ ಏನಾಗುತ್ತೆ ನಿಮಗೆ, ಅದು ಮಕ್ಕಳಿಗೆ ಸಹ ತುಂಬ ಒಳ್ಳೆಯದು. ಮತ್ತು ಬಾದಾಮ್ ಆಯಿಲ್ ತುಂಬ ಬೆನಿಫಿಟ್ಸ್ ಇದೆ. ಹಾಗಾಗಿ ನಾನು ಬಾದಾಮ್ one and half year two ಇಯರ್ಸ್ವರೆಗೂ ನಾನು ಬಾದಾಮ್ ಆಯಿಲ್ ಯೂಸ್ ಮಾಡಿದೆ. ನೆಕ್ಸ್ಟ್, don't do that, ಹಾಗೆ ಮಾಡೋದು ನಾನು ವೀಡಿಯೋ ಹೆಂಗೆ ಮಾಡಲಿ ನಾನು, ಸಾರಿ ಫ್ರೆಂಡ್ಸ್. ಅದಾದ್ಮೇಲೆ ಏನಾಯಿತು, ಬಾದಾಮ್ ಆಯಿಲು, ಬಾದಾಮ್ ರೋಗ ನಾನು ಏನು ಕಂಪ್ನಿ ಇದೆ ಹೇಳ್ದೆ ಅಲ್ಲ, ಆಟೋಮೆಟಿಕಲಿ ಆ ಕಂಪ್ನಿ ಕ ಅದು ಅಮೆಜಾನ್ ನಂಗೆ ಅವೈಲೇಬಲ್ ಆಗಲಿಲ್ಲ. ಸೊ ನಂಗೆ ಬೇರೆ ಆಯಿಲ್ಸ್ ಯೂಸ್ ಮಾಡೋದು ನನಗೆ ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ. ಸೊ ನಾನು ಆಗ ವಿಹಾನ ಯಾಕೆ ಹಿಂಗೆ ಆಡ್ತಿದ್ಯಾ? ಮೈ ಗಾಡ್. ಓಕೆ, ನನಗೆ ಬಾದಾಮ್ ಆಯಿಲ್, ಅದು ಬಾದಾಮ್ ರೋಗನ ಆಯಿಲ್ ಸಿಗೋದು ಸ್ಟಾಪ್ ಆದಮೇಲೆ ನಾನು ತುಂಬ ಯೋಚನೆ ಮಾಡಿ, ಯಾಕೆಂದರೆ ಒಂದು ಸ ಚಿಕ್ಕ ಮಕ್ಕಳು ನಾವೇನು ಪ್ರಾಡಕ್ಟ್ಸ್ ಚೇಂಜ್ ಮಾಡಬೇಕಂದ್ರೂ ಯೋಚನೆ ಮಾಡಬೇಕಾಗತ್ತೆ. ಸೊ ಬಟ್ ಅದು ಆಯಿಲ್ ಚೇಂಜ್ ಮಾಡಲೇಬೇಕಿತ್ತು ನಾನು. ಹಾಗಾಗಿ ನಾನು ಕಂಪ್ನಿ ಆಯಿಲ್ ಅಮೆಜಾನ್ನಲ್ಲಿ ಅವೈಲೇಬಲ್ ಇರಲಿಲ್ಲ ನನಗೆ. ಟೂ ಟು ತ್ರೀ ಟೈಮ್ಸ್ ಅದೇ ಥರ ಆಯಿತು. ಸೊ ನೆಕ್ಸ್ಟ್ ನಾನು ಮೂವ್ ಆಗಿದ್ದೇನೆ Mamaearth Mamaearth massage oil for babies. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲು. ಇದರಲ್ಲಿ ಆಲ್ಮಂಡ್ ಇದೆ, ಜಜೋಬಾ ಇದೆ, ಸೆಸೆಮೆ ಇದೆ, ಮತ್ತು ಡರ್ಮಟಾಲಜಿಕಲಿ ಟೆಸ್ಟೆಡ್ ಇದು. ಇನ್ನೊಂದು ಸ್ವಲ್ಪ ಇದೆ ಅಷ್ಟೊಳಗೆ, ಈಗ ಮಸಾಜ್ ಮಾಡೋದು ಕಮ್ಮಿ ಆಗಿರೋದ್ರಿಂದ ಅವಳು ಆಯಿಲ್ಸ್ ತೊಗೊಬಿಟ್ಟಿದ್ದೀನಿ ಅಂತ ಅವಳಿಗೆ ಹೊಟ್ಟೆ ಉರಿ ಅಷ್ಟೇ, ಇನ್ನೇನಿಲ್ಲ. ಅದನ್ನು ಅದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ಅದು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೇನು ಬಾದಾಮ್ ಆಯಿಲ್ಗೂ ಇದಕ್ಕೂ ಡಿಫ್ರೆನ್ಸ್ ಏನು ಅನಿಸ್ಲಿಲ್ಲ. ಯಾಕೆಂದ್ರೆ ಇದರಲ್ಲೂ ಅಲ್ ಬಾದಾಮ್ mix, almond oil, jojoba oil ಎಲ್ಲ ಮಿಕ್ಸ್ ಇರೋದ್ರಿಂದ ಇದು ಸಹ ಅವಳ ಸ್ಕಿನ್ನಿಗೆ ಬೇಗ ಸೆಟ್ ಆಯಿತು. ಸೊ ಇದು ನಾನು ಮಸಾಜ್ ಮಾಡೋಕ್ಕೆ ಯೂಸ್ ಮಾಡಿದಂತಹ ಮೂರು ಥರದ ಎಣ್ಣೆಗಳು. ಕೆಲವೊಬ್ರು ಏನು ಯೂಸ್ ಮಾಡಬೇಡಿ, ಫ್ರೆಶ್ ಆಗಿರೋದು cold pressed coconut oil, cold pressed almond ಅದನ್ನೇ ಯೂಸ್ ಮಾಡಿ, ಮನೇಲಿ ನೀವು ಏನು ಬಳಸ್ತೀರಲ್ಲ ಅದನ್ನೇ ಯೂಸ್ ಮಾಡಿ ಅಂತಾರೆ. ಬಟ್ ನನಗೆ ಆಲ್ಮಂಡ್ ಆಯಿಲ್ ತುಂಬ ಇಷ್ಟ ಆಗಿತ್ತು. ಯಾಕೆಂದ್ರೆ ಅವಳ ಸ್ಕಿನ್ ಸ್ಕಿನ್ ನಾನೇ ಸೀಬಾಮೆಡ್ ಆಯಿಲ್ ಯೂಸ್ ಮಾಡಬೇಕಾದ್ರೆ ಇದಕ್ಕೆ ತುಂಬ ಡಿಫ್ರೆನ್ಸಸ್ ನಾನೇ ನೋಡಿದ್ದೆ. ಸೊ ನಾನು ಆಯಿಲ್ನ ಯೂಸ್ ಮಾಡ್ತಾ ಇದ್ದೆ. ಇನ್ನು ಹೇರ್ ಅಂತ ಬಂದಾಗ ನನ್ನ ಹಳೆ ವೀಡಿಯೋಸಲ್ಲೆಲ್ಲ ನೋಡಿದ್ದೆ ಅವಳ ಹೇರ್ಸ್ ಎಷ್ಟು ಚೆನ್ನಾಗಿತ್ತು ಅಂತ. ಬಟ್ ಈಗ ಸ್ಕೂಲ್ಗೆ ಹೋಗಬೇಕು ಅನ್ನೋ ಒಂದೇ ರೀಸನ್ಗೆ ಹೇರ್ ಕಟ್ ಮಾಡಿಸಿದ್ದು. ಹೇರ್ಗೆ ನಾನು ಮುಂಚೆಯಿಂದಲೂ ಮಮಾ ಅರ್ಥ ಯೂಸ್ ಮಾಡ್ತಾರೆ, ನಾನು ಕೆಲವೊಂದು ವೀಡಿಯೋಸಲ್ಲಿ ಹೇಳಿದ್ದೀನಿ. ಇದು ಸಹ ಇದರಲ್ಲಿ ಆಲ್ಮಂಡ್ ಮತ್ತು ಅವಕೋಡೋ ಆಯಿಲ್ ಎರಡು ಮಿಕ್ಸ್ ಇದೆ. ಇದರಲ್ಲಿ ಯಾವುದೇ ರೀತಿ ಮಿನರಲ್ಸ್ ಇಲ್ಲ ಮತ್ತು ಡರ್ಮಟಾಲಜಿಕಲಿ ಟೆಸ್ಟೆಡ್ ಇದು ಸಹ. ಸೊ ನಾನು ಅವಳಿಗೆ ಹೇರ್ಗೆ ಅವಳು ಹುಟ್ಟಿದಾಗಿಂದ ಅವಳಿಗೆ ಹೇರ್ ಆಯಿಲ್ ಅಪ್ಲೈ ಮಾಡೋಕ್ಕೆ ಶುರು ಮಾಡಿದಾಗಿಂದ ಇಲ್ಲಿವರೆಗೂ, ಮೇ ಬಿ ಮುಂದಕ್ಕೂ ಇದೇ ಯೂಸ್ ಮಾಡ್ತೀನೇನೋ ಗೊತ್ತಿಲ್ಲ, ಮಮ್ಮ ಹಾಕ್ಬಿಟ್ಟು ಇನ್ಯಾವುದೂ ಯೂಸ್ ಮಾಡಿಲ್ಲ. ಏಕೆಂದರೆ ಮಕ್ಕಳಿಗೆ ಹೇರ್ ಆಯಿಲ್ ಅಂತ ಬಂದರೆ ನಮಗೆ ಬ್ರಾಂಡ್ಸ್ ತುಂಬ ಕಮ್ಮಿ ಇದೆ, ಕೆಲವೊಂದೆಲ್ಲ ತುಂಬ ಕಾಸ್ಟ್ಲಿ ಇದೆ. ನಾನು ತುಂಬ ಸರ್ಚ್ ಮಾಡಿದೆ, ಬಟ್ ಕೆಲವೊಂದೆಲ್ಲ ತುಂಬ ಕಾಸ್ಟ್ಲಿ ಇದೆ. ಅದನ್ನು ಈಗ ಮಿಡಲ್ ಕ್ಲಾಸ್ ಫ್ಯಾಮಿಲಿನ ಅಫೋರ್ಡ್ ಮಾಡೋಕ್ಕಾಗಬೇಕಲ್ವಾ? ಒನ್ ಮಂತ್ ಯೂಸ್ ಮಾಡೋದು, ಟೂ ಮಂತ್ಸ್ ಯೂಸ್ ಮಾಡೋದು ಆಗಲ್ಲ. ಸೊ ನನಗೆ ಮಮ್ಮ ಅರ್ತಿದು ತುಂಬ ಬೆಟರ್ ಪ್ರೈಸಲ್ಲಿ ಸಿಕ್ತು. ಸೊ ನಾನು ಅವತ್ತಿಂದ ಇವತ್ತಿನವರೆಗೂ ಡಿಸ್ಟರ್ಬ್ ಮೀ. ಈ Mamaearth hair oil use ಮಾಡ್ತಾ ಇರೋದು. ಈಗ ಅಟ್ ಪ್ರೆಸೆಂಟ್ ಬಾಡಿ ಮಸಾಜ್ಗೆ ಸಹ ನಾನು ಬಾಡಿ ಮಸಾಜ್ ಆಯಿಲ್ ಮಮಾ ಅರ್ಥದ ಯೂಸ್ ಮಾಡ್ತಾ ಇರೋದು.
ನಾನು
ನಿಮಗೆ ಬಾದಾಮ್ ರೋಗನ್ ಕಂಪ್ನಿಯವ್ರದ್ದು ಬಾದಾಮ್ ಆಯಿಲ್ ಸಿಕ್ಕರೆ ಓಕೆ, it's good, ಅದನ್ನೇ ಯೂಸ್ ಮಾಡಿ. ಇಲ್ಲ ಅಂದರೆ ಮಮಾ ಅರ್ತ್ ಅವ್ರದ್ದು ತುಂಬ ಚೆನ್ನಾಗಿದೆ ಮಸಾಜ್ ಆಯಿಲು. ಅವ್ರದ್ದು ಎಲ್ಲ ಪ್ರಾಡಕ್ಟ್ಸು ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಸ್ಕಿನ್ ರಿಪಲೆಂಟ್ ಕ್ರೀಮ್ ಅವಳಿಗೆ, ನನ್ನ face cream, body lotion, powder, shampoo, soap Sebamed use ಮಾಡ್ತಾ ಇದ್ದೀನಿ. ಅದು ಬಿಟ್ಟು ಮಸ್ಕಿ ರ್ಯಾಶ್ ಕ್ರೀಮು ಸಹ ಸಿಬಾಮೆಡೇನೆ. ಮಸ್ಕಿಟೋ ರಿಪಲೆಂಟ್ ಕ್ರೀಮು, ಈ ಹೇರ್ ಆಯಿಲು, ಮಸಾಜ್ ಆಯಿಲ್ ಎಲ್ಲ ಮಮಾ ಅರ್ಥ ಯೂಸ್ ಮಾಡ್ತಾ ಇರೋದು. ಪೇಸ್ಟ್ ಸಹ ಅವಳಿಗೆ ನಾನು ಮಮಾ ಅರ್ಥ ಯೂಸ್ ಮಾಡ್ತಾ ಇರೋದು. ಮಕ್ಕಳ ಪೇ ಸಾರಿ ಮಕ್ಕಳಿಗೆ ಪೇಸ್ಟಲ್ಲಿ ತುಂಬ ಹೇಳಿದ್ನಲ್ಲ, ತುಂಬ ಬ್ರ್ಯಾಂಡ್ಸ್ ಇದೆ, ಬಟ್ ಇದು ಅಫರ್ಡ್ ಅನ್ನಿಸ್ತು ನನಗೆ. ಸೊ ನಾನು ಪೇಸ್ಟ್ ಸಹ ಅವಳಿಗೆ ಮಮಾ ಅರ್ಥ. ಇವೆರಡು ಪ್ರಾಡಕ್ಟ್ ಬಿಟ್ಟು ಇನ್ನೇನು ಯೂಸ್ ಮಾಡ್ತಾ ಇಲ್ಲ ಅವಳಿಗೆ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಅವಳಿಗೆ ನಾನು ಹ್ಞೂ ಮಮಾ ಅರ್ಥ ಅವಳಿದು.
ನಮ್ಮ ಮಾತು
ಸೋಪ್ ಯಾವುದಕ್ಕಂತ
ಸಾಕ್ಷಿ
ಸೀಬಾಮೆಡ್. ಈಗಿನ ಹುಡುಗರಿಗೆ ಹೆಂಗೆ ಅಂದರೆ, ನಮಗೆ ಮೇ ಬಿ ಅದೆಲ್ಲ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಇವ್ರಿಗೆ ಇದೇ ಸ್ಟ್ಯಾಂಡರ್ಡ್. ನನ್ನ ಕಸಿನ್ ಮಗಳೊಬ್ಳಿದ್ದಾಳೆ, ಇಬ್ಬರು ಕುತ್ಕೊಂಡು ಡಿಸ್ಕಷನ್ ಮಾಡ್ತಾರೆ, ನಂದು ಸಿಬಾಮೆಡ್, ನಿಂದು ಸಿಬಾಮೆಡ್ ಅಂತ. ಓಕೆ, ಇವ್ರಿಗೆ ಈಗಲೇ ಇದನ್ನ ಸ್ಟ್ಯಾಂಡರ್ಡ್ನ
ಇದ್ದೇನೆ ನಡಿಲ್ಲ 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 ಮೇಸದು.
ಸೆಟ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಇದು ನಿಮ್ಮ ಪ್ರಶ್ನೆಗೆ ಆನ್ಸರ್ ಆನ್ಸರ್ ನನ್ನ ಕಡೆಯಿಂದ. ನಾನು ಅವಳಿಗೆ ಯೂಸ್ ಮಾಡ್ತಾ ಇರೋ ಮಸಾಜ್ ಆಯಿಲ್ ಮತ್ತು ಹೇರ್ ಆಯಿಲ್ ಬಂದು ಮಮಾ ಅರ್ತ್ ಕಂಪ್ನಿದು. ಸೊ ನೀವು ಈ ವಿಡಿಯೋದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಸೊ ಸಾರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಎರಡರ ಬಗ್ಗೆನೂ ನಿಮಗೆ ಹೇಳಿದ್ದೀನಿ. ಏನೇ ಡೌಟ್ ಇದ್ರೂ ನಂಗೆ ಕಮೆಂಟ್ಸಲ್ಲಿ ಹಾಕಿ. ಮತ್ತು ಅಮೆಝಾನಿಂದ ನಾನು ಕೆಲವೊಂದು ಲರ್ನಿಂಗ್ ಪ್ರಾಡಕ್ಟ್ಸ್, ಕೆಲವೊಂದು ಬುಕ್ಸ್ನ ತರಿಸಿದ್ದೀನಿ. ಅದರ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತಂದರೆ ಸಹ ನನಗೆ ಕಮೆಂಟಲ್ಲಿ ತಿಳಿಸಿ, ಅದರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. Thank you. ಈ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ನಿಮಗೆ ಫ್ರೆಂಡ್ಸ್ ಸರ್ಕಲಲ್ಲಿ ಶೇರ್ ಮಾಡಿ, ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.